ಭರ್ಜರಿ ಬಟ್ಟೆಗಳು ಬರೀ ನೂರ ತೊಂಬತ್ತೊಂಬತ್ತು ರೂಪಾಯಿನಲ್ಲಿ. ಇದೇ ಫಸ್ಟ್ ಟೈಮ್ ನಿಮ್ಮ ಚಿಕ್ಕಮಗಳೂರಿಗೆ ಬಂದಿದೆ. New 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 Chennai shopping. ಸ್ಥಳ: ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, chikkamagaluru. ಇಲ್ಲಿ ಇಡೀ ಮನೆ ಮಂದಿಯೆಲ್ಲ ಖರೀದಿ ಮಾಡುವಂತಹ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
Jeans pant, casual shirt, formal shirt, long frock, long churidar, fancy work ಸೀರೆಗಳು.
ಇಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಸೀರೆಗಳು, dhoti, frock, western dress, churidar, midi, top, leggings, palazzo pant, shirt, jeans pant, nighty, jerkin, baba suit.
ಇನ್ನು ಸ್ಲಿಪ್ಪರ್, ಬ್ಯಾಗ್, ಚಿಕ್ಕ ವಯಸ್ಸಿನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ದೊರೆಯುವಂತಹ ಎಲ್ಲಾ ತರಹದ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. New Chennai shopping.
ಸ್ಥಳ: ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, chikkamagaluru.
Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
ದಾಸ ಸಾಹಿತ್ಯ ಭಜನಾ ಮಂಡಳಿ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ chikkamagaluru ನಗರದ ಕೋಟೆ ವಿನಾಯಕ ನಗರ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣವು ಭಕ್ತಾದಿಗಳ ಸಮ್ಮುಖದಲ್ಲಿ ಭಕ್ತಿ ಭಾವದಿಂದ ಜರುಗಿತು.
ಧನ್ಯನಾದೇನೋ ರಾಮ ಧನ್ಯನಾದೇನೋ.
ಲಲಿತಾ ಸಹಸ್ರನಾಮ ಪಾರಾಯಣ ಎಂದರೆ ಲಲಿತಾ ದೇವಿಯ ಸಾವಿರ ನಾಮಗಳನ್ನು ಪಠಿಸುವುದು. ಇದು ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಸ್ತೋತ್ರವಾಗಿದೆ ಮತ್ತು ಭಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಪಠಿಸಲಾಗುತ್ತದೆ ಎಂದು ದಾಸ ಸಾಹಿತ್ಯ ಭಜನಾ ಮಂಡಳಿ ಅಧ್ಯಕ್ಷರಾದ ಉದಯ ಸಿಂಹ ಅವರು ತಿಳಿಸಿದರು.
chikkamagaluru ನಗರದ ದಾಸ ಸಾಹಿತ್ಯ ಭಜನಾ ಮಂಡಳಿ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ದೇಶಕ್ಕೆ ಬಂದಂಥ ಕಟಂಕ ಕಂಟಕಗಳನ್ನು ದೂರ ಮಾಡುವರ ಉದ್ದೇಶದಿಂದ ನಮ್ಮ ಸನಾತನ ಧರ್ಮವನ್ನು ಹೆಚ್ಚು ಪ್ರಬಲಗೊಳಿಸುವುದರ ಮೂಲಕ, ಮಾತೆಯರಿಗೆ ಜಾಗೃತಗೊಳಿಸುವುದರ ಮೂಲಕ ದಾಸ ಸಾಹಿತ್ಯ ಭಜನಾ ಮಂಡಳಿ ವತಿಯಿಂದ ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಸುಮಾರು ಹನ್ನೆರಡು ದಿನಗಳ ಕಾಲ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀಮತ ಬೋಧ ವೆಂಕಟ ಸುಬ್ರಾವ್ರವರು ಈ ನಿಟ್ಟಿನಲ್ಲಿ ಈ ನಮ್ಮ ನಮ್ಮ ಸಂಸ್ಥೆಯ ನಮ್ಮ ಸನಾತನ ಧರ್ಮದ ಉಳಿವಿಗೋಸ್ಕರವಾಗಿ ಎರಡು ಸಾವಿರ ತುಳಸಿ ಗಿಡಗಳನ್ನು ಮಾತೆಯರ ಮನೆ ಬಾಗಿಲಿಗೆ ಹಂಚುವುದರ ಮೂಲಕ ಲಲಿತಾ ಸಹಸ್ರನಾಮ ಪಾರಾಯಣಕ್ಕೆ ಪುಷ್ಟಿ ಕೊಟ್ಟು ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ಭಜನಾ ಮಂಡಳಿ ಹೆಣ್ಣು ಮಕ್ಕಳಲ್ಲಿ ಸೇರಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಹನ್ನೆರಡು ದಿನಗಳಿಂದ ಲಲಿತಾ ಸಹಸ್ರನಾಮ ಪಾರಾಯಣ ಹಾಗೂ ಭಜನೆ ಹಾಗೂ ಪ್ರವಚನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ನಾಳೆ ದಿನ ಸಮಾಪ್ತಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದರ ಅಂಗವಾಗಿ
ಲಲಿತಾ ಸಹಸ್ರನಾಮವು ಬ್ರಹ್ಮಾಂಡ ಪುರಾಣದಲ್ಲಿ ಕಂಡುಬರುತ್ತದೆ ಮತ್ತು ಹಯಗ್ರೀವ ಮತ್ತು ಋಷಿ ಅಗಸ್ತ್ಯರ ನಡುವಿನ ಸಂಭಾಷಣೆಯ ಭಾಗವಾಗಿದೆ. ಸ್ನಾನ ಮಾಡಿ ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತು ಭಕ್ತಿಯಿಂದ ಪಠಿಸಬೇಕು. ಪ್ರತಿ ಹೆಸರನ್ನ ಸರಿಯಾಗಿ ಉಚ್ಚರಿಸಿ ಅರ್ಥವನ್ನ ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು ಎಂದರು.
ಯೋಧರಿಗೆ, ರೈತರಿಗೆ, ಎಲ್ಲ ರೀತಿಯ ಹೊರದೇಶದಿಂದ ಮಕ್ಕಳಿಗೆ ಸುಭಿಕ್ಷವಾಗಿರಲಿ ಅನ್ನೋ ಉದ್ದೇಶದಿಂದ ನಾವು ಲಲಿತಾ ತ್ರಿಪುರ ಸುಂದರಿ ಪೂಜೆ ಮಾಡುವುದರ ಮೂಲಕ ನಾವೆಲ್ಲರಿಗೂ ಕೂಡ ಶುಭವನ್ನು ಕೋರಲಿಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಷ್ಟಲ್ಲದೆ ಅಕ್ಟೋಬರ್ ನಂತರ ಯಾರು ಮಾತಾಡಬಾರ್ದು, ಅಕ್ಟೋಬರ್ ನಂತರ ನಾವು ಚಿಕ್ಕಮಗಳೂರಿನ ಅನೇಕ ಎಂಟು ದಿಕ್ಕುಗಳಲ್ಲಿ ಕೂಡ ಯಾವ ಯಾವ ದೇವಾಲಯಗಳಿದೆಯೋ ಆ ದೇವಾಲಯದ ಶಕ್ತಿಗೋಸ್ಕರವಾಗಿ, ಸನಾತನ ಧರ್ಮದ ರಕ್ಷಣೆಗೋಸ್ಕರವಾಗಿ, ಎಲ್ಲ ತಾಯಂದಿರ ಜಾಗೃತಗೊಳಿಸಲಿಕ್ಕೋಸ್ಕರವಾಗಿ ಮತ್ತೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಈ ಕಾರ್ಯಕ್ರಮ ಯಶಸ್ಸಿಗೆ ಎಲ್ಲ ಮಾತೆಯರು, ಸಹೋದರ ಮಿತ್ರರು ಎಲ್ಲರೂ ಆಗಮಿಸಿದ್ದಾರೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ನಮ್ಮ ಅಭಿಮಾನ ಕೊಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಟಿ ವಿ ಮೂಲಕ ನಮ್ಮನ್ನು ಸಂದರ್ಶನ ಮಾಡಿದ್ದೀರಾ. ನಿಮಗೂ ಕೂಡ ನಿಮ್ಮ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮ ಚಾನೆಲ್ ಉತ್ತರೋತ್ತರ ಅಭಿವೃದ್ಧಿಯಾಗಿ ದೇಶಾದ್ಯಂತ ನಿಮ್ಮ ಚಾನೆಲ್ ಬರುವಂತಾಗಲಿ ಅಂತ ನಾವೆಲ್ಲ ಮಾತೆಯರ ಪರವಾಗಿ ನಿಮಗೆ ಶುಭವನ್ನ ಹಾರೈಸ್ತಾ ಇದ್ದೇವೆ.
ಚಿಕ್ಕಮಗಳೂರು ಏರಿಯಾಗಳು ಐದು ಸಾವಿರ ತುಳಸಿ ಗಿಡ ರೆಡಿ ಮಾಡಿಸಿದ್ದೀವಿ. ಗೌರಿ ಹಬ್ಬ ಆದಮೇಲೆ ಎಲ್ಲ ಏರಿಯಾಗಳಿಗೂ ಮನೆ ಮನೆಗೆ ತುಳಸಿ ಗಿಡ ಹಂಚಿ ಎಲ್ಲ ಹೆಂಗಸರುಗಳು ಭಜನೆ ಮತ್ತು ಸತ್ಸಂಗಕ್ಕೆ ಸೇರಬೇಕು ಅನ್ನೋದೇ ಒಂದು ನಮ್ಮ ಗುರುಗಳ ಆಸೆ. ಆ ಮೂಲಕ ತುಳಸಿ ಗಿಡ ಹಂಚಿ ಅವ್ರನ್ನ ನಾವು ಹೊರ ಹೊರತಂದು ಅವ್ರನ್ನ ಭಜನೆಗೆ ಸೇರಿಸ್ಬೇಕು ಅನ್ನೋ ಮೂಲಕ ನಾವು ಸೊ ಇದು ಮಾಡ್ತಾಯಿದ್ದೀವಿ. ಇಲ್ಲಾಗಲೇ ಕೋಟೆಲಿ ಎರಡು ಸಾವಿರ ಹಂಚಿ ಎಲ್ಲರೂ ಹೆಂಗಸರು ಬಂದಿದ್ದಾರೆ, ನಮಗೆ ಸಹಕರಿಸ್ತಾ ಇದ್ದಾರೆ. ಮುಂದೆ ಎಲ್ಲ ಏರಿಯಾಗಳಲ್ಲಿ ಇದೇ ಥರ ಸಹಕರಿಸ್ಬೇಕು ಅಂತ ಕೇಳಿ.
ಇದಕ್ಕೆಲ್ಲ ಸಹಕಾರ ಕೊಡ್ತಿರೋ ಎಲ್ಲರಿಗೂ ಮೊದಲು ನಾನು ಧನ್ಯವಾದಗಳು ಮತ್ತು ನಮನಗಳನ್ನ ಅರ್ಪಿಸ್ತೀನಿ. ಮತ್ತು ಇನ್ನೊಂದು ಹೇಗೆ ಅಂತಂದರೆ, ಇಲ್ಲಿ ಸನಾತನ ಧರ್ಮ ನಶಿಸಿ ಹೋಗ್ತಿರೋ ಆ ಅನುಭವ ನಮ್ಮ ಯಜಮಾನರಿಗೆ ಆಗಿ ಹಾ ಹಾಗಾಗಿ ಈ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇದು ಇಲ್ಲಿಗೆ ಮುಗಿಯೋದಿಲ್ಲ. ಇನ್ನು ನಾವು ಮಂಡಲ ಅಂತ ಹೇಳಿಬಿಟ್ಟು ಇನ್ನೂ ಒಂದು ಎಂಟು ಕಡೆ ಮಾಡಬೇಕು ಅಂತ, ಹನ್ನೆರಡು ಕಡೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ.
ಏರಿಯಾ ಚಿಕ್ಕಮಂಗ್ಳೂರಲ್ಲಿ ಹನ್ನೆರಡು ಕಡೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಲಲಿತಾ ಸಹಸ್ರನಾಮ ಮುಖ್ಯವಾಗಿ ಹಿಂದೂ ಸನಾತನ ಧರ್ಮ ಜಾಗೃತಿ ಮತ್ತು ಲಲಿತಾ ಪಾರಾಯಣವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವೆಂಕಟ ಸುಬ್ಬರಾವ್, ಸುಮಾ ಪ್ರಸಾದ್, ಗೀತಾ ಸುಬ್ಬರಾವ್, ನಳಿನಾ, ಸಾವಿತ್ರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಆಧುನಿಕ ಯುಗದಲ್ಲಿ ಪೊಲೀಸರ ಪಾತ್ರವು ಬಹು ಮುಖ್ಯವಾಗಿದೆ. ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಯ್ದುಕೊಳ್ಳುವುದು ಮಾತ್ರವಲ್ಲದೆ ಇಂದು ಅವರು ಸಮಾಜದಲ್ಲಿ ಶಾಂತಿ ಮತ್ತು ಭದ್ರತೆಯ ರೂವಾರಿಗಳಾಗಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಪೊಲೀಸ್ ಇಲಾಖೆಯು ಜನರೊಂದಿಗೆ ನಿಕಟ ಸಂಪರ್ಕ ಕಾಯ್ದುಕೊಳ್ಳುವ ಮೂಲಕ ಸಮುದಾಯದ ಪೊಲೀಸ್ ವ್ಯವಸ್ಥೆಗೆ ಆದ್ಯತೆ ನೀಡುತ್ತಿದೆ.
ಮಾಹಿತಿ ಸಿಗುತ್ತೆ, ಆ, ಮತ್ತೆ ಅವ್ರಿಗೇನಾದ್ರು ಸಮಸ್ಯೆ ಇದ್ರೆ ಅದು ನಮಗೆ ಆ, ಹೇಳ್ತಾರೆ. ಅದರಿಂದ ನಾವು ಶಾಂತಿ ಮತ್ತೆ ಭದ್ರತೆಯನ್ನ ಸಮಾಜದಲ್ಲಿ ಕಾಪಾಡ್ಬೋದು. ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರ, ಅದು policing police point of view ಇರಲಿ ಅಥವಾ ಬೇರೆ ಡಿಪಾರ್ಟ್ಮೆಂಟ್ ಇರಲಿ, ನಾವು ಸಮಸ್ಯೆಗಳು ಏನಿದಾವೆ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನ ಸಂಬಂಧಪಟ್ಟವರಿಗೆ ತಿಳಿಸ್ತಕ್ಕಂಥದ್ದು ಮತ್ತೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಪೊಲೀಸರು ಮನೆ ಮನೆಗೆ ಹೋಗೋದ್ರಿಂದ ಪೊಲೀಸರು ಜನರಿಗೆ ಹತ್ರ ಆಗ್ತಾರೆ. ಹತ್ರ ಆಗೋದ್ರಿಂದ ವಿಶ್ವಾಸ ಬೆಳೆಯುತ್ತೆ. ವಿಶ್ವಾಸ ಬೆಳೆಯೋದ್ರಿಂದ ಆ, ಒಂದು ಒಳ್ಳೆಯ ಒಂದು ಸಮಾಜದ ಆ, ಒಳಿತಿಗಾಗಿ ಅದು ಪೊಲೀಸರು ಮತ್ತೆ ಸಮುದಾಯ ಎರಡೂ ಸೇರಿ ದುಡಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅಪರಾಧದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು, ಮನೆ ಮನೆಗೆ ಹೋಗಿ ಕೆಲವೊಂದು ಅಪರಾಧಗಳಿರ್ತವೆ, ಇಂಪಾರ್ಟೆಂಟ್ ಸೈಬರ್ ಕ್ರೈಮ್ ಇರ್ಬೋದು, ಡ್ರಗ್ಸ್ ರಿಲೇಟೆಡ್ ಇರ್ಬೋದು, ಫೋಕ್ಸೋ ಇರ್ಬೋದು, ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಕಳ್ಳತನಗಳಿರ್ಬೋದು, ಈ ತರ ಬೇರೆ ಬೇರೆ ವಿಚಾರಗಳಲ್ಲಿ ಸಂಬಂಧಪಟ್ಟ ಹಾಗೆ ನಾವು ಅವ್ರಿಗೆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಒನ್ ಟು ಒನ್ ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಜಾಗೃತಿ ಮೂಡಿಸ್ಲಿಕ್ಕೆ ಆಗತ್ತೆ. ಅದ್ರ ಜೊತೆಗೆ ಮನೆ ಮನೆಗೆ ಹೋಗೋದ್ರಿಂದ ಯುವ ಜನತೆ ಅಂದ್ರೆ ನಮ್ಮ ಯೂತ್ಸ್ ಯಾರಿದ್ದಾರೆ ಆ ಯೂತ್ಸ್ಗಳಿಗೆ ಕಾನ್ಸಂಟ್ರೇಟ್ ಮಾಡಿ ಯೂತ್ಸ್ಗಳಿಗೂ ಸಹಿತ ಅವ್ರಿಗೆ ಫೋಕಸ್ ಮಾಡಿ ಅವ್ರದ್ದು ಆ ಏನು ಅವ್ರ ತಪ್ಪು ದಾರಿ ಹಿಡಿತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯುವ ಜನತೆಗೂ ಸಹಿತ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಆ, ನಮಗೆ ಈಸಿ ಆಗುತ್ತೆ. ಮತ್ತೆ ಮನೆಗೆ ಹೋಗೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಜನರು ನಮ್ಮ ಜೊತೆ ಸಹಕಾರ ಕೊಡೋದ್ರಿಂದ ಜನರ ಸಹಭಾಗಿತ್ವದಲ್ಲಿ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಆ, ನಮಗೆ ಸಾಧ್ಯ ಆಗುತ್ತೆ. ಮತ್ತೆ ಅದೇ ತರ ಆಪತ್ತಿನ ಸಂದರ್ಭಗಳಲ್ಲಿ ತ್ವರಿತ ಪ್ರತಿ ಪ್ರತಿಕ್ರಿಯೆ. ಈಗ ಇಷ್ಟು ನಮ್ಮ malnad ದಲ್ಲಿ ತುಂಬಾ ಮಳೆ ಆಗ್ತಾ ಇದೆ, ಆ ಮನೆ ಮುಂದೆ ನೀರು ಬ್ಲಾಕ್ ಆಗಿರ್ಬೋದು ಅಥವಾ ಮನೆ ಬೀಳುವಂತ ಪರಿಸ್ಥಿತಿ ಇರ್ಬೋದು, ಬೇರೆ ಬೇರೆ ಏನಾದ್ರೂ ಈ ಮಳೆಯಿಂದ ಹಾನಿ ಆಗ್ತಕ್ಕಂಥ ಬೇರೆ ಯಾವುದೇ ಅವಘಡ ಇದ್ರೂ ಅವ್ರು ಇಮಿಡಿಯೇಟ್ ಆಗಿ ಆ ಬೀಟ್ ಸಿಬ್ಬಂದಿಗೆ ತಿಳಿಸ್ತಾರೆ. ಯಾಕಂದ್ರೆ ನಾವು ಮನೆ ಮನೆಗೆ ಹೋಗ್ಬಿಟ್ಟು ನಾವೇನ್ ಮಾಡ್ತಾ ಇದೀವಿ, ವಿಸಿಟಿಂಗ್ ಕಾರ್ಡ್ ಕೊಡ್ತಾ ಇದೀವಿ. ಆ ವಿಸಿಟಿಂಗ್ ಕಾರ್ಡ್ ಅಲ್ಲಿ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಇದೆ. ನಿಮಗೆ ನಾವು ಆ, ಅದು ವಿಸಿಟಿಂಗ್ ಕಾರ್ಡ್ ನಿಮಗೂ ಕೊಡ್ತೀವಿ. ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನು ನಾವು ಕೊಟ್ಟಿದ್ದೀವಿ. ಸೊ ಈ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಹೇಳ್ಬೇಕಾದ್ರೆ, ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಮನೆ ಮನೆಗೆ ಪೊಲೀಸ್ ಏನಿದೆ, this is ಈಗ ರಿಯಾಕ್ಟಿವ್ ಪೊಲೀಸಿಂಗ್ ಇಂದ ಪ್ರೊಯಾಕ್ಟಿವ್ ಪೊಲೀಸಿಂಗ್ಗೆ ಶಿಫ್ಟ್ ಆಗ್ತಕ್ಕಂತ ಇದು ಒಂದು ಆ, ಆ, ಈ ಒಂದು ಕಾಲ. ಸೊ ನಾವು ಪ್ರತಿಕ್ರಿಯೆ ಪೊಲೀಸ್ ಹೇಗೆ ಮಾಡ್ತಾ ಇದ್ವಿ, ಅದರಿಂದ ನಾವು ಈಗ ಸಕ್ರಿಯ ಸೇವೆಗಳನ್ನ ಮಾಡಿ ಹೆಚ್ಚಿನ ಒಂದು ಆ ಜನರಿಗೆ ಸೇವೆ ಮಾಡಿ ಮತ್ತು ಜನರ ವಿಶ್ವಾಸವನ್ನು ಗಳಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಆದ್ರಿಂದ ನಾನೆಲ್ಲ ಮಾಧ್ಯಮ ಮಿತ್ರರಿಗೆ ಆ, ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಹೆಚ್ಚಿನ ಒಂದು ರೀತಿಯ ಅರಿವನ್ನ ಮೂಡಿಸ್ಲಿಕ್ಕೆ ತಮ್ಮ ಮೂಲಕ ನಾನು ಕೇಳ್ಕೊತೇನೆ. ಮತ್ತೆ ಇದಾದ ನಂತರ ಈ ಕಾರ್ಯಕ್ರಮ ಈಗ ನಾವು ಆ, ಇಲ್ಲಿ
ಈ ನಿಟ್ಟಿನಲ್ಲಿ ಮನೆ ಮನೆಗೆ ಪೊಲೀಸ್ ಉಪಕ್ರಮವು ಸಮಾಜದಲ್ಲಿ ಅಪರಾಧ ತಡೆಗೆ ಸಹಕಾರಿ ಆಗುವುದಲ್ಲದೆ ಶಾಂತಿ ಮತ್ತು ಭದ್ರತೆಯ ಸ್ಥಿರತೆಯನ್ನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸರ್ವರನ್ನ ಸಮಾನವಾಗಿ ಒಳಗೊಂಡು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ನೇರವಾಗಿ ಪಾಲ್ಗೊಳ್ಳುವಿಕೆಯನ್ನ ಖಾತರಿಪಡಿಸಿ ಸಾಮಾಜಿಕ ಪಿಡುಗುಗಳ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಈ ವ್ಯವಸ್ಥೆಯು ಒಂದು ಆಶಾಕಿರಣ. ಈ ಮೂಲಕ ಪೊಲೀಸರ ಬಗ್ಗೆ ಇರುವ ಭಯದ ಭಾವದ ಬದಲು ವಿಶ್ವಾಸದ ಚಿಹ್ನೆಯಾಗಿ ಸಮಾಜದಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ತಿಳಿಸಿದರು.
ಈಗ ಬೀಟ್ ವ್ಯವಸ್ಥೆ ನಡೀತಾ ಇದೆ, ಬೀಟಿಗೆ ಸಿಬ್ಬಂದಿಗಳು ಹೋಗ್ತಾ ಇದ್ದಾರೆ. ಇದರಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು ಮನಸ್ಥಿತಿ ಮಾತ್ರ. ಏನು ಬದಲಾವಣೆ? ಒಂದು ಸಾರಿ ನಾವು ಬೀಟಿಗೆ ಹೋದ್ರೆ.
ನಮ್ದು ಹಳೆ ಬೀಟ್ ವ್ಯವಸ್ಥೆನೂ ಸಹಿತ ತೆಗೆದುಕೊಳ್ಳಿ ನೀವು, ಅದರಲ್ಲಿನೂ ಸಹಿತ ನಾವೇನು ಹೇಳ್ತೀವಿ, ನೀವು ಜನರ ಹತ್ರ ಹೋಗಬೇಕು, ಮಾತಾಡಬೇಕು, ಅವ್ರ ಸಮಸ್ಯೆಗಳನ್ನ ಆಲಿಸ್ಬೇಕು ಅಂತ ಹೇಳ್ತೀವಿ. ಈಗ ಈ ವ್ಯವಸ್ಥೆಯಲ್ಲಿ ನಾವು ಹೇಳ್ತಾ ಇದ್ದೀವಿ, ನೀವು ಮನೆ ಮನೆಗೆ ಹೋಗಲೇಬೇಕು ಅಂತ. ಸೊ ನಾವು ಒಂದೇ ದಿನ, ಒಂದೇ ತಿಂಗಳಲ್ಲಿ, ಒಂದೇ ಸಾರಿ ಎಲ್ಲ ಎರಡು ಸಾವಿರ ಮನೆಗಳಿಗೆ ಹೋಗಿ ಅಂತ ಹೇಳ್ತಾ ಇಲ್ಲ. ಯಾವಾಗ ಇವರು ಬೀಟಿಗೆ ಹೋಗ್ತಾರೆ, ಈಗ ಯಾವಾಗ ಬಂದೋಬಸ್ತ್ ಇರುತ್ತೆ ಆ ಟೈಮಲ್ಲಿ ಬೀಟಿಗೆ ಹೋಗ್ಲಿಕ್ಕೆ ಆಗಲ್ಲ, ವಿಶೇಷ ಕರ್ತವ್ಯಗಳಿರುತ್ತೆ, ಅದರಲ್ಲಿ ಕೆಲವೊಂದು ಕೇಸಸ್ಗಳಾಗಿರುತ್ತೆ, ಕೆಲವೊಮ್ಮೆ ಏನು ಗಲಾಟೆಗಳಾಗಿರುತ್ತೆ, ಅಂಥ ಟೈಮಲ್ಲಿ ನಾವು ಬಂದು ನಾವೇ ಕಳ್ಸೋಕ್ಕಾಗಲ್ಲ ಬೀಟಿಗೆ. ಇನ್ನು ಯಾವಾಗ ನಾವು ಬೀಟಿಗೆ ಕಳಿಸ್ತೀವಿ ಆವಾಗ ಇವರು ಕಡ್ಡಾಯವಾಗಿ ಮನೆಗಳಿಗೆ ಹೋಗ್ಬೇಕು. ಈಗ ಎಕ್ಸಾಂಪಲ್, ಈಗ ಟೌನ್ ಸ್ಟೇಷನ್ನಲ್ಲಿ ಈ ಇಷ್ಟೆಲ್ಲ ಬಂದೋಬಸ್ತು, ಇಷ್ಟೆಲ್ಲ ಅವರು ಪೊಲೀಸಿಂಗ್ ಕರ್ತವ್ಯವನ್ನು ಮಾಡಿಕೊಂಡು ಬೀಟನ್ನು ಮಾಡಬೇಕಾದಾಗ ಅವ್ರು ಯಾವಾಗ ಬೀಟಿಗೆ ಹೋಗ್ತಾರೆ, ಆ ಬೀಟಿಗೆ ಹೋದಾಗ ಅವ್ರು ಹಾಗೇನೆ ಹೋಗಿಬಿಟ್ಟು ಅಲ್ಲಿ ಯಾರೋ ಒಂದಿಬ್ರು ಪರಿಚಯದವ್ರು ಇರ್ತಾರೆ, ಯಾರೋ ಒಬ್ರು ಮೀಡಿಯಾದವರು, ಯಾರೋ ಒಬ್ರು ರಾಜಕೀಯ ವ್ಯಕ್ತಿ ಅವರಿಗೆ ಹಾಯ್ ಬಾಯ್ ಹೇಳಿ ಬರುವಂಥದ್ದಲ್ಲ. ಈಗ ಅವ್ರು ಬೀಟಿಗೆ ಹೋದ್ರೆ ಅಲ್ಲಿರ್ತಕ್ಕಂಥ ಮನೆಗಳಿಗೆ ಕಡ್ಡಾಯವಾಗಿ ಹೋಗ್ಬೇಕು. ಆ ಬೀಟಲ್ಲಿ ಎರಡು ಸಾವಿರ ಮನೆ ಇದ್ರೂ ಪೈ ಇದು ಇದ್ರೂ ಅವ್ರು ಅಟ್ಲೀಸ್ಟ್ ಆ ದಿನ ಎಷ್ಟಾಗುತ್ತೆ, ಐವತ್ತು ಮನೆ, ಇಪ್ಪತ್ತು ಮನೆ, ಮೂವತ್ತು ಮನೆ, ಅಟ್ಲೀಸ್ಟ್ ಅವ್ರ ಜೊತೆ ಹೋಗಿ ಮಾತಾಡಿ. ಆ ಥರ ನಾವು ಒಂದು ಅವ್ನ ಬೀಟಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸಲ್ಲಿ ಅವನು ಈ can cover it. ಯಾಕಂದ್ರೆ ನಾವು ಈಗಿನ ವ್ಯವಸ್ಥೆಯಲ್ಲಿ ಏನು ಹಳೆ ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆಯಲ್ಲಿನೂ ಸಹಿತ ಪ್ರತಿ ತಿಂಗಳು ಎರಡು ಸಾರಿ ಬೀಟಿಗೆ ಕಳಿಸ್ತಾ ಇದ್ವಿ. ಎರಡು ಸಾರಿ ಬೀಟಿಗೆ ಹೋಗೇ ಹೋಗ್ಬೋದು. ಅದು ಡೇ ನೈಟ್ ಸಿಬ್ಬಂದಿಗಳಿಗೆ ಇರ್ತಕ್ಕಂಥ ಕೆಲಸ ಸ್ಪೆಸಿಫಿಕ್ ಆಗಿ ಕೆಲಸ ಕೊಡ್ತಕ್ಕಂಥದ್ದು. ಯಾವುದೋ ಬಂದೋಬಸ್ತ್ ಇದ್ರೆ ಬಂದೋಬಸ್ತ್, ನೈಟ್ ಬೀಟ್ ಇದ್ರೆ ನೈಟ್ ಬೀಟ್. ಅದರ್ವೈಸ್ ಅವ್ರು ಏನು ಮಾಡಬೇಕು, ಅವ್ರದ್ದು ಬೀಟೇ ಅವ್ರಿಗೆ ಜವಾಬ್ದಾರಿ, ಅವ್ರ ಬೀಟ್ ಅವ್ರ ಜವಾಬ್ದಾರಿ ಇರುತ್ತೆ. ಹೇಗೆ ಪೊಲೀಸ್ ಠಾಣೆಯಲ್ಲಿ ಠಾಣಾಧಿಕಾರಿಗೆ ಪೊಲೀಸ್ ಠಾಣೆ ಜವಾಬ್ದಾರಿ ಇರುತ್ತೆ, ಅದೇ ತರ ಬೀಟ್ ಸಿಬ್ಬಂದಿಗೆ ಆ ಬೀಟಿನ ಜವಾಬ್ದಾರಿ ಇರುತ್ತೆ. ಸೊ ಆ ಬೀಟಿನ ಜವಾಬ್ದಾರಿ ತಗೊಂಡಿರ್ತಕ್ಕಂಥ ಸಿಬ್ಬಂದಿಗೆ ಆ ಬೀಟ್ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಮತ್ತೆ ಜ್ಞಾನ ಇರಬೇಕು.
ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಉಪಸ್ಥಿತರಿದ್ದರು.
For thirty-eight years.
ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ chikkamagaluru ಜಿಲ್ಲೆಯ ಜನರ ಕಷ್ಟಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಹೊಸ ಯೂಟ್ಯೂಬ್ ಸುದ್ದಿವಾಹಿನಿ malnad ಏಟೀನ್ ನ್ಯೂಸ್ ಚಾನೆಲ್ ಪ್ರಾರಂಭವಾಗಿದ್ದು, ಪುರಾಣ ಪ್ರಸಿದ್ಧ ಶ್ರೀ ಭಾರ್ಗವಪುರಿ ಹಿರೇಮಗಳೂರು ಕೋದಂಡ ರಾಮಚಂದ್ರ ಸ್ವಾಮಿ ದೇವಾಲಯದಲ್ಲಿ ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರ ದಿವ್ಯ ಸಾನ್ನಿಧ್ಯದಲ್ಲಿ ಚಾಲನೆ ನೀಡಲಾಯಿತು.
ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಶ್ರಾವಣ ಶುಕ್ರವಾರದಂದು ಚಾಲನೆ ದೊರೆತಿರುವ ಈ ಸುದ್ದಿವಾಹಿನಿ ಜನಪರ ಕೆಲಸ ಮಾಡುವುದರ ಜೊತೆಗೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಟ್ರಬಲ್ ಇಲ್ಲ, ಎಂಡಿಂಗ್ ಟ್ರಬಲ್ ಇದೆ. ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಮಲೆನಾಡಮ್ಮನ ಮಡಿಲಿನಲ್ಲಿ, ಕರುಮುಗಿಲೊಡಲಿನಲ್ಲಿ, ಮನೆ ಮಾಡಿರುವೆನು ಸಿಡಿಲಿನಲ್ಲಿ, ಮಿಂಚಿನ ಕಡಲಿನಲ್ಲಿ. ಇಂತಹ ಒಂದು ಕವಿತೆಯನ್ನು ಬರೆದಿರುವ ಕವಿಯ ವಾಣಿಯಂತೆ ನಮಗೆ ಈ ದಿವಸ ಶ್ರಾವಣದ ದಿನ ನಮ್ಮ ಕಣ್ಣಿನ ಮುಂದೆ ತೋರಣ ಕಟ್ಟಿ ನಮ್ಮೆಲ್ಲರ ಎದೆಗೆ ಸುದ್ದಿಗಳ ಮೂಲಕ ಹೂರಣ ಬಡಿಸುವುದಕ್ಕೆ ಇಗೋ ಇಲ್ಲಿರುವ ಯುವಕ ತಂಡ ಸಮೂಹ malnad ಏಯ್ಟೀನ್, malnad ಹದಿನೆಂಟು ಅನ್ನುವಂತಹ ಹದಿನೆಂಟು ದಿಕ್ಕುಗಳಿಂದ ಹದಿನೆಂಟು ಕಡೆಗಳಿಂದ ಪ್ರತಿದಿನ ವಾರ್ತೆಗಳನ್ನು ಸಂಗ್ರಹಿಸಿ ನಮ್ಮ ಕಣ್ಣಿಗೆ ಸಾಕ್ಷಿ ರೂಪದಲ್ಲಿ ಕೊಡ್ತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಸಂಕಲ್ಪಿಸಿರುವ ಇವರ ಆ ಒಂದು ಸತ್ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಆ ಚಾನಲ್ ವೀಕ್ಷಿಸುವುದರ ಮೂಲಕ ಅವರ ಪ್ರತಿಭೆಗೆ ಬೆನ್ನು ತಟ್ಟೋಣ.
ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮನವರ ದೇವಾಲಯದಲ್ಲಿ ದೇವಿರಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಾ ಮಂಗಳಾರತಿ ಮಾಡಿ ಆಶೀರ್ವಾದ ಪಡೆಯಲಾಯಿತು. ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ದೇವಾಲಯದ ಅರ್ಚಕರಾದ ಚಂದ್ರು ಅವರು ಮಾತನಾಡಿ, ನೂತನವಾಗಿ ಪ್ರಾರಂಭವಾಗಿರುವ malnad ನ್ಯೂಸ್ ಏಟೀನ್ ಚಾನೆಲ್ಗೆ ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ಸದಾ ಆಶೀರ್ವಾದ ಮಾಡಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
ಸಮಸ್ತ ಚಿಕ್ಕಮಗಳೂರಿನ ನಗರದ ಜನತೆಗೆ ಹಾಗೂ chikkamagaluru ಸುತ್ತಮುತ್ತಲಿನ ಜನತೆಗೆ ಒಂದು ಸಿಹಿ ಸುದ್ದಿ. ಈ ಶುಭ ಶ್ರಾವಣ ಮಾಸದ ಶುಕ್ರವಾರದಂದು ನಮ್ಮ ಚಿಕ್ಕಮಗಳೂರಿನ ಏನು Malnad news ಏಯ್ಟೀನ್ ಚಾನಲ್ ಇವತ್ತು ಲೋಕಾರ್ಪಣೆಗೊಂಡಿದೆ. ಎಲ್ಲ chikkamagaluru ಜನತೆ ಹಾಗೂ ಬಿಂಡಿಗಾದೇವಿರಮ್ಮನ ದೇವಸ್ಥಾನದಲ್ಲಿ ಇವತ್ತು ಜನತೆಯ ಪರವಾಗಿ ಪೂಜೆ ಸಲ್ಲಿಸಿ ಈ ದಿನ ಈ ಚಾಲನೆ ಈ ಚಾನಲ್ಗೆ ಚಾಲನೆಯನ್ನು ಕೊಡಲಾಗ್ತಿದೆ. ಸಂಪೂರ್ಣವಾಗಿ ದೇವಿಯ ಆಶೀರ್ವಾದ ಈ ಚಾನಲ್ ಮೇಲೆ ಇರಲಿ ಹಾಗೂ chikkamagaluru ಜನತೆಯ ಎಲ್ಲರ ಜನಗಳ ಆಶೀರ್ವಾದ ಸಹಕಾರ ಎಲ್ಲ ಕೂಡ ಇರಲಿ ಅಂತೇಳಿ ಈ ದಿನ ಈ ನ್ಯೂಸ್ ಏಯ್ಟೀನ್ ಚಾನಲ್ ಟೀಮ್ಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ.
Malnad eighteen news channel ಮಾಲೀಕರಾದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿಯವರು ಮಾತನಾಡಿ, ನಮ್ಮ ಸುದ್ದಿವಾಹಿನಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಬಡವರ, ದೀನದಲಿತರ, ನೊಂದವರ ಪರ ಕಾರ್ಯನಿರ್ವಹಿಸಲಿದ್ದು, ಸಾರ್ವಜನಿಕರು ನಮಗೆ ಸಹಕಾರ ನೀಡಬೇಕು ಎಂದು ಹೇಳಿದರು.
ನಮಸ್ಕಾರ. ಶ್ರಾವಣ ಮಾಸದ ಪ್ರಥಮ ಶುಕ್ರವಾರದಂದು ಇವತ್ತು chikkamagaluru ನಗರದಲ್ಲಿ Malnad ಏಯ್ಟೀನ್ ನ್ಯೂಸ್ ಎಂಬ ಚಾನಲನ್ನು ನಾವು ಓಪನ್ ಮಾಡ್ತಾ ಇದ್ವಿ. ಕೋಟೆ ಮಲ್ಲೇಶಣ್ಣ ಹಾಗೂ ಕುಮಾರ್ ಮತ್ತೆ ಸುಂದರೇಶಣ್ಣ ಅಂತ ಮೂರು ಜನ ಸೇರ್ಕೊಂಡು chikkamagaluru ನಗರಕ್ಕೆ ಒಂದು ನ್ಯಾಯಯುತವಾಗಿ ಈ ನಗರವನ್ನ, chikkamagaluru ಜಿಲ್ಲೆಯನ್ನ ಇರುವಂತಹ ಹಲವಾರು ವಿಚಾರಗಳನ್ನ ಸುದ್ದಿಯ ಮುಖಾಂತರ ನಿಮಗೆ ತಿಳಿಸಲು ಹೊಸದಾಗಿ ಚಾಲನೆಯನ್ನ ಓಪನ್ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು, ನಿಮ್ಮ ಬೆಂಬಲವನ್ನು ಕೊಟ್ಟು ಈ ಚಾನಲ್ ಅನ್ನ ಉತ್ತರೋತ್ತರವಾಗಿ ಅಭಿವೃದ್ಧಿಗೊಳಿಸ್ಕೊಡ್ಬೇಕು ಅಂತ ಎಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ.
ಇದೇ ಶುಕ್ರವಾರ, ಶ್ರಾವಣ ಶುಕ್ರವಾರದಂದು ಚಿಕ್ಕಮಗಳೂರಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ Malnad ಏಯ್ಟೀನ್ ನ್ಯೂಸ್ ನಾವೆಲ್ಲ ಸೇರಿ ಮಲ್ ಕೋಟೆ ಮಲ್ಲೇಶು, ನಾನು ಸುಂದರೇಶು ಮತ್ತು ಕುಮಾರು, ಹಾಗೆ ನಮ್ಮ ಅನಿಲ್ ಎಲ್ಲ ಸೇರಿ ಈ ಚಾನಲನ್ನು, ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡಿಸ್ತಿದ್ದೀವಿ. ಈ ನ್ಯೂಸ್ ಚಾನಲಿಂದ ಜನತೆಗೆ ಕಷ್ಟಕ್ಕೆ ಸುಖಕ್ಕಿಂತ ಕಷ್ಟಕ್ಕೆ ಸ್ಪಂದಿಸುವ ಚಾನಲ್ ಆಗಿರೋದ್ರಿಂದ ಎಲ್ಲರೂ ನಮ್ಮ ನಂಬರ್ ಇರುತ್ತೆ. ಯಾವುದೇ ಒಂದು ಕಷ್ಟ ಏನೇ ಇದ್ರೂ ನಮ್ಗೆ ಈ ನಂಬರ್ಗೆ ಮೂರು ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅತಿ ವೇಗವಾಗಿ ಸ್ಪಂದಿಸಿ ಜನರಿಗೆ ಸ್ವಂತ ಚಾನಲ್ Malnad.
Bhumika TV ಸಂಸ್ಥಾಪಕರು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಚಿಕ್ಕಮಗಳೂರಿಗೆ ಅತಿ ಅಗತ್ಯವಾಗಿದ್ದ ಜನರ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದ ಕೋಟೆ ಮಲ್ಲೇಶ್, ಸುಂದರೇಶ್, ಕುಮಾರ್ ಶೆಟ್ಟಿಯವರ ಸಾರಥ್ಯದ ಹೊಸ ಯೂಟ್ಯೂಬ್ ಸುದ್ದಿವಾಹಿನಿ ಪ್ರಾರಂಭವಾಗಿದ್ದು, ಜನಪರವಾಗಿ ಕಾರ್ಯನಿರ್ವಹಿಸಲಿ ಎಂದು ಶುಭ ಕೋರಿದರು.
ಈ ಶುಭ ಶುಕ್ರವಾರದಂದು ಚಿಕ್ಕಮಗಳೂರಿಗೆ ಅತಿ ಅಗತ್ಯವಾಗಿ ಬೇಕಾಗಿದ್ದ Malnad ಏಯ್ಟೀನ್ ನ್ಯೂಸ್ ಚಾನೆಲ್ ಪ್ರಾರಂಭ ಆಗ್ತಾ ಇದೆ. ನಮ್ಮ Bhumika TV ಏನು ಚಿಕ್ಕಮಗಳೂರಿಗೆ ಸ್ಪಂದಿಸ್ತಾ ಇತ್ತು, ಅದರ ಜೊತೆಗೆ ಇನ್ನೂ ಒಂದು ನನ್ನ ಆತ್ಮೀಯ ಸ್ನೇಹಿತರ ಒಂದು ತಂಡ, ಯುವಕರ ತಂಡ, ಆಕ್ಚುಲಿ ಸಮಾಜಮುಖಿಯಾಗಿ ಚಿಂತನೆ ಒಳಗೊಂಡಂತ ಒಂದು ತಂಡ ಇವತ್ತು ಚಾನೆಲ್ ಮುಖಾಂತರ ಸಮಾಜಮುಖಿ ಕೆಲಸಕ್ಕೆ ತೊಡಗ್ತಾ ಇದೆ. ಆ ಎಲ್ಲರಿಗೂ ಒಳ್ಳೇದಾಗ್ಲಿ. chikkamagaluru ಜನ ಅವಶ್ಯಕತೆ ಆಗಿರೋ ಸಮಸ್ಯೆಗೆ ಪರಿಹಾರಕ್ಕೆ ಬೆನ್ನೆಲುಬಾಗಿ ಆ ನಿಮ್ಮ ಚಾನಲ್ ಜೊತೆಯಾಗಿ ನಿಲ್ಲಿ ಸಾರ್ವಜನಿಕರಿಗೆ ಅಂತೇಳಿ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಪುರೋಹಿತರಾದ ರಾಧಾಕೃಷ್ಣ ಭಟ್ರು, ಗಿರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
Grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
V Chandramurthy,
Hanumantha,
Vaishnavi ಅಂತ,
ರವಿ ಸಿಂಗ್ ಅಂತ,
ಹೆಸರು ಸುಮಾ ಅಂತ,
ಮೋಹನ್ ಅಂತ,
ಸಿಂಚನ ಅಂತ.
ಸಮರ್ಪಿಸಿಕೋ ಸರ್ವ ಮಂಗಳಿ ಈ ಸರ್ವಶಕ್ತ ಶಾಕ್ತೇಯನ ಶತದಿನದ ಶತಬಲಿಯ ರಕ್ತ ನೈವೇದ್ಯ.
ಇವತ್ತು ನಾನು ತೆಂಗಿನ ಮರ ಹತ್ತದ್ನ, ಇಂಜಿನಿಯರ್ ಕಾಲೇಜ್ ಕಡೆ ತಿರುಗಿ ನೋಡ್ದ.
ಹೌದು, ನಾನೇ ಜಲೇಬಿ ಬಾಯಿ ಅಂತ. ಇಡೀ ಡಿಸ್ಟಿಕ್ಕು, ಇಡೀ ಸ್ಟೇಟಿಗೆ ನಾನೇ.
ಯಾವ್ದೋ ಮಿಕ ಬರ್ತಾ ಇದೆ, ಬರ್ಲಿ ಬರ್ಲಿ. ಅಪ್ಪ, ನನ್ ತಲೆ ಉಳೀತು.
ಯಾಕೆ, ಏನಾಯ್ತು? ನಾನು ಬರ್ಬಾರ್ದಿತ್ತಾ?
ಬಾಲ ಕೊಡ್ತೀಯೋ ಕುಡ್ಡು ಕೊಡ್ತೀಯೋ ಅಂತ ಕೇಳ್ದೆ. ಅವನು ಏನ್ ಮಾಡಕಾತಿ, ವಿಧಿಯಾಟ, ಕುಡ್ಡುನೇ ಕೊಟ್ಟ. ಎಲ್ಲರ ರಂಗಧ್ವನಿ.
ರಂಗು ರಂಗಾದ ರಂಗಧ್ವನಿ.
ಅಭಿನಯ ಭಾಷೆ, ರಂಗಭೂಮಿ ಆಸೆ.
ನಾಳೆಯ ಕಲಾವಿದರಿಗೆ ವೇದಿಕೆಯೊಂದು.
ನಾಟಕದ ನಿನಾದ, ರಂಗಧ್ವನಿ ಸ್ಪಂದನ.
ರಂಗಧ್ವನಿಯ ಭಾಷೆ, ಕಲೆಯ ಚಲನೆ.
ಕಲೆಯ ಪ್ರತಿಧ್ವನಿ ರಂಗಧ್ವನಿ.
ಬದಲಾವಣೆಗೆ ನಾಟಕದ ಧ್ವನಿ.
Bhumika ಟಿವಿಯ
ರಂಗಧ್ವನಿ.